Mid season ಫಿನಾಲೆಯಲ್ಲಿ ಯಾರು ಔಟ್ ಆಗ್ತಾರೆ ಅನ್ನೋದನ್ನ ತಿಳಿಯೋ ಕೌತುಕ ಮೂಡಿದೆ. ಧ್ರುವಂತ್ ಅವರು ಈ ವಾರ ಯಾವುದೇ ಟಾಸ್ಕ್ ಆಡೋ ಹಾಗಿಲ್ಲ ಅಂತ ಸ್ಪಂದನಾ ಅವರು ಹೇಳಿದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿದ್ದು ಅವರಿಬ್ಬರ ನಡುವೆ ನಡೆದ ಜಗಳ. ಈ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಎಸ್, ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳು ಸಹಜ. ಸೋಲು ಗೆಲುವಿನ ಮೇಲೆ ಜಗಳಗಳು ಪರಿಣಾಮ ಬೀರ್ತವೆ. Bigg Boss Kannada season 12 reality ಶೋನಲ್ಲೂ ಕೂಡ ಹಾಗೆ ಆಗ್ತಿದೆ. ಇತ್ತೀಚೆಗೆ ಸ್ಪಂದನಾ ಮತ್ತು ಧ್ರುವಂತ್ ನಡುವೆ ಜಗಳ ನಡೀತು. ಯಾರು ಸಿಂಪತಿ ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಿದ್ದಾರೆ ಅನ್ನೋ ವಿಚಾರದಲ್ಲಿ ಅವರಿಬ್ರು ಜಗಳ ಮಾಡ್ಕೊಂಡಿದ್ರು. ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಅದು ದ್ವೇಷಕ್ಕೆ ತಿರುಗಿದೆ. ಧ್ರುವಂತ್ ಮತ್ತು ಸ್ಪಂದನಾ ಅವರು ಒಬ್ಬರನ್ನ ಕಂಡ್ರೆ ಒಬ್ರು ಉರಿದು ಬೀಳ್ತಿದ್ದಾರೆ. ಹೌದು, ಕಳೆದ ಸಂಚಿಕೆಯಲ್ಲಿ ಸ್ಪಂದನಾ ಮೇಲೆ ಧ್ರುವಂತ್ ರೇಗಾಡಿದ್ರು. ಅದರಿಂದ ಕೋಪಗೊಂಡ ಸ್ಪಂದನಾ ಅವರು ಏರು ಧ್ವನಿಯಲ್ಲಿ ಜಗಳ ಮಾಡಿದ್ರು. ಅನಿರೀಕ್ಷಿತವಾಗಿ ಸ್ಪಂದನಾ ಅವರು ಮಿಡ್ ಸೀಸನ್ ಫಿನಾಲೆಗೆ ಫೈನಲಿಸ್ಟ್ ಆಗಿದ್ದಾರೆ. ಅಕ್ಟೋಬರ್ 14ರ ಸಂಚಿಕೆಯಲ್ಲಿ ಸ್ಪಂದನಾಗೆ ಒಂದು ವಿಶೇಷ ಅಧಿಕಾರ ಸಿಕ್ಕಿತ್ತು. ಧ್ರುವಂತ್ ವಿರುದ್ಧವಾಗಿ ಸ್ಪಂದನಾ ಅವರು ತಮ್ಮ ಅಧಿಕಾರ ಚಲಾಯಿಸಿದ್ರು. ಫೈನಲಿಸ್ಟ್ಗಳನ್ನ ಹೊರತುಪಡಿಸಿ ಇನ್ನುಳಿದವರು ಡೇಂಜರ್ ಝೋನ್ನಲ್ಲೇ ಇದ್ದಾರೆ. ಆದರೂ ಕೂಡ ಬಿಗ್ ಬಾಸ್ ಒಂದು ಅವಕಾಶ ನೀಡಿದ್ರು. ಈ ವಾರ ಸರಣಿ ಟಾಸ್ಕ್ ನೀಡಲಾಗ್ತಿದೆ. ಆ ಟಾಸ್ಕ್ ಗೆಲ್ಲುವವರಿಗೆ ನಾಮಿನೇಷನ್ನಿಂದ ಪಾರಾಗೋ ಅವಕಾಶ ಸಿಗಲಿದೆ. ಆದರೆ ಇಬ್ಬರನ್ನ ಈ ಟಾಸ್ಕ್ಗಳಿಂದ ಹೊರಗಿಡೋ ಅಧಿಕಾರವನ್ನ ಮಾಳು ನಿಪನಾಳ ಮತ್ತು ಸ್ಪಂದನಾ ಅವರಿಗೆ ನೀಡಲಾಯಿತು. ಮಾಳು ನಿಪನಾಳ ಅವರು ಡಾಗ್ ಸತೀಶ್ ಅವರನ್ನ ಹೊರಗಿಟ್ರು. ಸ್ಪಂದನಾ ಅವರು ಧ್ರುವಂತ್ ಅವರನ್ನ ಎಲ್ಲಾ ಟಾಸ್ಕ್ಗಳಿಂದ ಹೊರಗಿಟ್ರು. ಇದರಿಂದಾಗಿ ಸತೀಶ್ ಮತ್ತು ಧ್ರುವಂತ್ ಅವರು ವಾರ ಪೂರ್ತಿ ಯಾವುದೇ ಆಟದಲ್ಲಿ ಭಾಗವಹಿಸುವಂತಿಲ್ಲ. ಈ ನಿರ್ಧಾರದಿಂದ ಸತೀಶ್ ಅವರಿಗೆ ಖುಷಿಯಾಯಿತು. ಯಾಕೆಂದ್ರೆ ಸೋಲೋದಕ್ಕಿಂತ ಸುಮ್ಮನೆ ಇರೋದೇ ಒಳ್ಳೇದು ಅಂತ ಅವ್ರು ಹೇಳಿದ್ರು. ಈ ಮೊದಲು ಧ್ರುವಂತ್ ಅವರು ತಮ್ಮ ಅವಕಾಶಗಳನ್ನ ಬೇರೆಯವರಿಗೆ ಬಿಟ್ಕೊಟ್ಟಿದ್ರು. ಅದರಿಂದ ಅವರಿಗೆ ಹಿನ್ನಡೆ ಆಯಿತು. ಈ ಬಗ್ಗೆ ಸುದೀಪ್ ಕೂಡ ಧ್ರುವಂತ್ ಅವರಿಗೆ ಎಚ್ಚರಿಕೆ ನೀಡಿದ್ರು. ಆ ಬಳಿಕ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಆಟ ಚುರುಕಾಯಿತು. ಆದ್ರೆ ಮಾತಿನ ಭರಾಟೆ ಜಾಸ್ತಿಯಾಯಿತು. ಸ್ಪಂದನಾ ಜೊತೆ ಜಗಳ ಮಾಡ್ಕೊಂಡಿದ್ದೇ ಧ್ರುವಂತ್ ಅವರಿಗೆ ತೊಂದರೆಯಾಯಿತು. ಧ್ರುವಂತ್ ಸ್ಪಂದನಾ ಜೊತೆಗೆ ಮಾಡ್ಕೊಂಡಿರೋ ಜಗಳನೇ ಈಗ ಅವರಿಗೆ ಮುಳುವಾಗಿದೆ. ಒಳ್ಳೆಯ ಹುಡುಗನಾಗಿದ್ದ ಧ್ರುವಂತ್ ಏಕಾಏಕಿ ಸ್ಪಂದನಾರ ಜೊತೆಗೆ ಕಾಲ್ಕೆರೆದು ಜಗಳಕ್ ನಿಂತಿದ್ರು. ಇದನ್ನೇ ಕಾರಣವಾಗಿಟ್ಕೊಂಡು ಸ್ಪಂದನಾ ತಮ್ಮ ಸೂಪರ್ ಪವರ್ ಬಳಸಿ ಧ್ರುವಂತ್ ಅವರನ್ನ ಈ ವಾರದ ಎಲ್ಲಾ ಟಾಸ್ಕ್ಗಳಿಂದ ಬ್ಲಾಕ್ ಮಾಡಿದ್ದಾರೆ. ಇದು ನೆಕ್ಸ್ಟ್ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.